ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಎಲ್ಲರೂ ನನ್ನ ಗಾಡಿ ಅಂದರೆ ನನ್ನ ಕಾರ್ನ ಸೇಲ್ ಮಾಡಿದ್ದು ರೀಲ್ನ ತುಂಬಾ ಇಷ್ಟಪಟ್ಟು ತುಂಬಾ ಶೇರ್ ಮಾಡಿ ಸಖತ್ತಾಗಿ ಓಡಿಸಿದ್ದೀರಾ. ಅದಕ್ಕೆ ಮೊದಲನೇದಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು. ಜೊತೆಗೆ ಇವತ್ತು ಏನು ಸ್ಪೆಷಲು ಅಂತ ಅಂದರೆ, ನಾನು ನನ್ನ ಹೊಸ ಕಾರ್ ಬುಕ್ ಮಾಡಿದ್ನಲ್ಲ, ಅದರ ಪಿ ಡಿ ಐಗೆ ಹೋಗ್ತಾ ಇದ್ದೀನಿ. ಪಿ ಡಿ ಐ ಅಂತ ಅಂದರೆ pre delivery inspection ಅಂತ. ಸೊ ನಾವು ಡೆಲಿವರಿ ತಗೊಳ್ಳೋಕ್ಕಿಂತ ಮುಂಚೆ ನಾವು ಯಾವುದೇ ಗಾಡಿ ಆಗಿರಲಿ, ಬೈಕ್ ಟೂ ವೀಲರ್ ಆಗಿರಲಿ ಅಥವಾ ಫೋರ್ ವೀಲರ್ ಆಗಿರಲಿ, ನಾವು ಪಿ ಡಿ ಐನ ಕೇಳ್ಬೋದು. ಇವತ್ತು ಅದಕ್ಕೆ ನಾನು ಲಾಸ್ಟ್ ವೀಕೆ ಹೇಳಿದ್ದೆ, ನನ್ನ ಗಾಡಿ ಡೆಲಿವರಿ ಬಂದು ನೆಕ್ಸ್ಟ್ ಮಂತ್ ಆಗ್ತಾ ಇದೆ. ಸೊ ಅದನ್ನ ಇನ್ಸ್ಪೆಕ್ಷನ್ ಮಾಡಬೇಕು ಅಂದ್ಬಿಟ್ಟು ನಾನು ಆಲ್ರೆಡಿ ಇನ್ಫಾರ್ಮ್ ಮಾಡಿದೆ. ಸೊ ಈ ಶುಕ್ರವಾರ ಬನ್ನಿ ಮಹೀಂದ್ರಾ ಸ್ಟಾಕ್ ಯಾರ್ಡ್ಗೆ ಅಂತ ಅಂದರು. ಸೊ ಅದಕ್ಕೋಸ್ಕರ ನಾನಿವಾಗ ಕುಂಬಳಗೂಡು ಹತ್ರ ಇರೋ ಮಹೀಂದ್ರಾ ಸ್ಟಾಕ್ ಯಾರ್ಡ್ಗೆ ಹೋಗ್ತಾ ಇದ್ದೀನಿ. ಸೊ ಯಾವ ಕಾರ್ ಬುಕ್ ಮಾಡಿದ್ದೀನಿ ಅಂತ ಗೆಸ್ ಮಾಡಿದ್ದೀರಾ? ಗೆಸ್ ಮಾಡಿರೋರು ಕಮೆಂಟ್ ಮಾಡಿ ತಿಳಿಸಿ, ಯಾವ ಕಲರ್ ಆಗಿರ್ಬೋದು, ಯಾವ ಗಾಡಿ ಆಗಿರ್ಬೋದು ಅಂತ, ಯಾವ ವೇರಿಯಂಟ್ ಕೂಡ. ಸೊ ಬನ್ನಿ ನೋಡಿ, ಟ್ರಾಫಿಕ್ಕು ಮೈಸೂರು ರೋಡಲ್ಲಿ ಎಕ್ಕ ಚಿಕ್ಕಿಯಾಗಿ ಜಾಸ್ತಿ ಆಗಿದೆ. ಯಪ್ಪ ಯಪ್ಪ, ಎಷ್ಟೋ ದಿನ ಆಗೋಗಿತ್ತು ಈ ರೋಡಿಗೆ ಬನ್ನಿ. ಆಕ್ಚುಲಿ ಪಿ ಡಿ ಐ ಅಂದ್ರೆ ಏನ್ ಮಾಡ್ತಾರೆ? ಪಿ ಡಿ ಐ ಅಲ್ಲಿ main car chassis number, engine number ಮತ್ತೆ ವಿನ್ ನಂಬರ್ನ ಚೆಕ್ ಮಾಡ್ತಾರೆ. ಜೊತೆಗೆ ಯಾವಾಗ ಮ್ಯಾನುಫ್ಯಾಕ್ಚರ್ ಆಗಿದೆ, ಮತ್ತೆ ಯಾವ ಮ್ಯಾನುಫ್ಯಾಕ್ಚರ್ಡ್ ಟೈರ್ ಕೊಟ್ಟಿದ್ದಾರೆ, ಪೇಂಟು, ಮತ್ತೆ ಸೈಡಲ್ಲಿರೋ ಗ್ಯಾಪ್ಸು, ಎಲೆಕ್ಟ್ರಾನಿಕ್ ಐಟಮ್ಸು ಎಲ್ಲಾನು ವರ್ಕ್ ಆಗ್ತಿದ್ಯಾ, ಪ್ರತಿಯೊಂದನ್ನು ಚೆಕ್ ಮಾಡೋಕ್ಕೆ ನಮ್ಗಿಲ್ಲಿ ಬಿಡ್ತಾರೆ. ಸೊ ಅದೆಲ್ಲ ಡೀಟೇಲ್ಸ್ ನಾನು ಹಾಕ್ತೀನಿ, ಏನೇನು ಚೆಕ್ ಮಾಡಿದ್ರೆ ಏನಂತ ಪ್ರತಿ ಒಂದು ವಿಡಿಯೋನು ಮಾಡ್ತೀನಿ. ಅಕಸ್ಮಾತ್ ನಿಮ್ಗೆ ಏನೇ ಡೌಟ್ಸ್ ಇದ್ರು ಕಮೆಂಟ್ ಮಾಡಿ ತಿಳಿಸಿ, ಇಲ್ಲ ನನ್ನ Instagram ಅಕೌಂಟಲ್ಲಿ ಡಿ ಎಂ ಮಾಡಿ, ನಾನು ಆದಷ್ಟು ನಿಮ್ಗೆ ಇನ್ಫಾರ್ಮೇಶನ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ನನ್ನ Instagram ಅಕೌಂಟ್ ಹಾಗೂ Facebook ಅಕೌಂಟ್ ನ ಫಾಲೋ ಮಾಡೋದ್ ಮಾತ್ರ ಮರೀಲೇಬೇಡಿ. ಬನ್ನಿ ಈಗ ಡೈರೆಕ್ಟ್ ಆಗಿ ನಾನು ಕುಂಬ್ಳಗೂಡಲ್ಲಿರೋ ಮಹೀಂದ್ರಾ ಸ್ಟಾಕ್ ಯಾರ್ಡ್ಗೆ ಹೋಗ್ಬಿಟ್ಟು ಸಿಗ್ತೀನಿ. ಹಾ, ಇದೆ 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 ಒಂದು ಪಿ ಡಿ I ಇತ್ತು. ಇಲ್ಲ, ಆಚೆ ಹಾಕ್ಬೇಕಾ? ಹಾಕ್ತೇನೆ. ಸೊ ಈಗ ಕಾರ್ ಆಚೆ ಬಂದು ನಿಂತಿದೆ. ನೀಟಾಗಿ ವಾಶ್ ಮಾಡಿಬಿಟ್ಟು ಪ್ರತಿಯೊಂದು ಕ್ಲೀನಾಗಿ ಕ್ಲೀನ್ ಮಾಡಿ ಅವರು ನಮಗೆ ತರಿಸ್ಕೊಟ್ಟಿದ್ದಾರೆ ಆಚೆಗಡೆ. ಸೊ ಸುನೀಲ್ ಅಂತ ನನ್ನ ಸೇಲ್ಸ್ ಎಕ್ಸಿಕ್ಯೂಟಿವು, ಅನಂತ್ ಕಾರ್ಸು ಬನ್ನೇರುಘಟ್ಟದಲ್ಲಿರ್ತಾರೆ.
Hi sir.
ಇವ್ರದ್ದು ಡೀಟೇಲ್ಸನ್ನು ಹಾಕ್ತೀನಿ. ಯಾರು ಕಾರ್ ತೊಗೊಬೇಕು ಅಂತಂದ್ರೆ ಮಹೀಂದ್ರ ಯಾವುದೇ ಕಾರ್ ಆಗಲಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರದ್ದು ಶೋರೂಮ್ ಬಂದು ಅನಂತ್ ಕಾರ್ಸು, ಬನ್ನೇರುಘಟ್ಟ ರೋಡು. ಸೊ ಸುನೀಲ್ ಅವರೇ, ಎಕ್ಸ್ಪ್ಲೈನ್ ಮಾಡಿ.
ಸರ್ ಬನ್ನಿ.
ಸೊ ಫಸ್ಟ್ ಟೈಮ್ ಕಾರ್ ಒಳಗಡೆ ಹೋಗ್ತಾ ಇದ್ದೀನಿ.
ಸೊ ಕವರೆಲ್ಲ ಹಾಕಿರ್ತಾರೆ. ಸೊ ಲಾಂಚ್ ಇದು ಡೆಲಿವರಿ ದಿನ ನಾವೆಲ್ಲ ರಿಮೂವ್ ಮಾಡ್ಕೊಳ್ಳೋದು.
ಅದನ್ನೆಲ್ಲ ರಿಮೂವ್ ಮಾಡಿಸ್ಕೊಬೋದು. ಇದು ಫ್ರಮ್ ಒ ಇ ಎಮ್ ಹೆಂಗಿರುತ್ತೋ, ಫ್ಯಾಕ್ಟ್ರಿ ನಮ್ಮ ಟ್ರಕ್ಕಿಂದ ಹೆಂಗೆ ಬರುತ್ತೋ ಅದೇ ಥರ ಫ್ಯಾಕ್ಟ್ರಿ ಪೀಸ್ ಹೆಂಗಿರುತ್ತೋ ಸೇಮ್ ಎಕ್ಸಾಕ್ಟಾಗಿ ಹಂಗೆ ಇರುತ್ತೆ.
ಹ್ಞೂ ಓಕೆ okay
Based on customers requirement, ಇವಾಗ ಈ ಥರ ಕವರ್ಗಳು ಏನಾದ್ರು ರಿಮೂವ್ ಮಾಡಬೇಕು ಅಂತ ಏನಾದ್ರು ಕಸ್ಟಮರ್ ಏನಾದ್ರು ಹೇಳಿದಾಗ ನಾವು at the time of delivery, before delivery will get it done.
okay.
So ಆ ಥರ.
So cluster display ಇನ್ನೂ ಒಳಗಡೆ ಎಲ್ಲ ಕ್ಲೀನ್ ಆಗಬೇಕು, ಯಾಕೆಂದರೆ ಟ್ರಾನ್ಸಿಟ್ ಟೈಮಲ್ಲಿ ಧೂಳೆಲ್ಲ ಆಗಿರುತ್ತೆ.
ಹೌದೌದು, ಅದು ಪಾಪ್.
ಸೊ ಅದನ್ನೆಲ್ಲ ನಾವು ಇದು ಹಿಂಗೆ ಕ್ಲೀನ್ ಇಲ್ಲ ಹಂಗೆ ಕ್ಲೀನ್ ಇಲ್ಲ ಅಂತ ಹೇಳಕ್ಕೆ ಹೋಗ್ಬಿಡಿ. ಯಾರು ನೋಡಿದವರು ಫಸ್ಟ್ ಟೈಮ್ ಕಾರ್ ತೊಗೋತಾ ಇದ್ದರೆ ಯಾರು ಧೂಳು ಇರುತ್ತೆ, ಯಾಕೆಂದರೆ ಈಗ ಟ್ರಾನ್ಸಿಟ್ ಟೈಮಲ್ಲಿ ಆಗಿರುತ್ತಲ್ಲ, ಅದಕ್ಕೋಸ್ಕರ ಏನಿದೆ ಇದು ಪ್ರತಿಯೊಂದು ಡೀಟೇಲ್ಸ್ನ ನೀವು ನೋಡ್ಕೋಬೋದು. ಸೊ ಇದು ಸನ್ರೂಫು, ಇದು ಸೆಕೆಂಡ್ ರೋ, ಬ್ಯಾಡ್ಜಿಂಗ್ ಆ ಕಡೆ ಎಲ್ಲ.
ಹೌದು,
ಸೊ ಬೂಟ್ ಸ್ಪೇಸು ಎಲ್ಲ ಯಾಕೆ ಓ ಓಕೆ
ಅದೆಲ್ಲ ಮಾರ್ಕಿಂಗ್ ಸರ್ ಅದು. ಇದು ಎಲ್ಲ ಬಂದ್ಬಿಟ್ಟು ಬ್ರ್ಯಾಂಡ್ ಮಾರ್ಕಿಂಗು.
ಓಕೆ
ಏನೇ ಇದ್ರು ಇವಾಗ ಫಾರ್ ಅನ್ ಎಕ್ಸಾಂಪಲ್ಲು, ಇವಾಗ ಏನೇ ವೆಹಿಕಲ್ಸು ಮಹೀಂದ್ರ ಕಡೆಯಿಂದ ಬಂದಿರೋದನ್ನ ಎಲ್ಲಾನು A to Z including engine marking, vehicle dimension, space marking ಎಲ್ಲಾನು, ಗ್ಯಾಪ್ ಮಾರ್ಕಿಂಗ್ ಎಲ್ಲಾನು ಪ್ಲಾಂಟ್ ಕಡೆಯಿಂದನೇ ಮಾರ್ಕ್ ಬಂದ್ ಮಾರ್ಕ್ ಬಂದಿರುತ್ತೆ. ಸೊ ಈ ಮಾರ್ಕಿಂಗ್ ಏನಕ್ಕೆ ಅಂದರೆ ನಿಮಗೆ ಫಾರ್ ಅನ್ ಎಕ್ಸಾಂಪಲ್ ಇವಾಗ ಯಾವುದೇ ಕಸ್ಟಮರ್ಸು ಹೊಸದಾಗಿ ವೆಹಿಕಲ್ಲು ಇಲ್ಲ ಪಿ ಡಿ ಐ ಏನಾದ್ರು ಮಾಡ್ತಾ ಇರ್ಬೇಕಾದ್ರೆ this marks indicates that pre P pre delivery inspection has been completely done from Mahindra and Mahindra.
ಓಕೆ Mahindra side ಅಂತ.
So ಅದರಿಂದ ಇನ್ ಕೇಸ್ ಈ ಮಾರ್ಕಿಂಗ್ ಏನಾದ್ರು ಇಲ್ಲ ಅಂದರೆ there is some internal things which has happened. ಏನಾದ್ರು ಸ್ವ್ಯಾಪ್ ಕೀಪ್ ಏನಾದ್ರು ಮಾಡಿದಾಗ ಈ ಮಾರ್ಕಿಂಗ್ ಯಾವುದು ಇಲ್ಲ ಅಂದರೆ, ಹೊಸ ಗಾಡಿ ಯಾವ್ದಾದ್ರು ತೊಗೊಬೇಕಾದ್ರೆ ಈ ಥರ ಮಾರ್ಕಿಂಗ್ಸ್ ಇಲ್ಲ ಅಂದರೆ that there is high chances that some part has been replaced from ex vehicles ಅನ್ನೋದು.
Vehicles. So ಅಂದರೆ ಈಗ ಫಾರ್ ಎಕ್ಸಾಂಪಲ್ ಇಲ್ಲಿಂದ ಹಿಂಗೆ ಮಾರ್ಕ್ ಮಾಡಿದ್ದಾರೆ ಅಂತಂದರೆ ಈ ಈ ಪಾರ್ಟು ಈ ಪಾರ್ಟು ಸೇಮ್ ಇದೆ ಅಂತ ಹಿಂಗೆ ಮಾರ್ಕ್ ಮಾಡಿದ್ದಾರೆ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಇದೆಲ್ಲ ಹೌದು.
ಬೇರೆ ಇದ್ರಲ್ಲಿ ಬಂದರೆ ಬೇರೆ ಜಾಗದಲ್ಲಿ ಮಾಡಿರ್ತಾರೆ. ಓಕೆ
ಇವಾಗ ಫಾರ್ ಅನ್ ಎಕ್ಸಾಂಪಲ್ ಇವಾಗ ಇದನ್ನ ಹುಡ್ ಓಪನ್ ಮಾಡ್ತೀನಿ ನಾನು.
ಓಕೆ
ಎಲ್ಲ ಕಡೆನೂ ಮಾರ್ಕಿಂಗ್ ಆಗಿರುತ್ತೆ.
ಓಕೆ ಓಕೆ
ಇದು ಬ್ರ್ಯಾಂಡ್ ಮಾರ್ಕಿಂಗು. ಇಲ್ಲಿ ನಿಮಗೆ ಗ್ರೀನ್ ಕಲರ್ ಮಾರ್ಕಿಂಗ್ಸ್ ಎಲ್ಲ ಕಾಣಿಸ್ತಿದ್ಯಾ?
ಹೌದು.
ಈ ಗ್ರೀನ್ ಕಲರ್ ಮಾರ್ಕಿಂಗ್ಸು ಈ ಟೇಪ್ ಮೇಲೂ ಅಷ್ಟೇ ನೋಡಿ, ಇಲ್ಲಿಂದ ಎಲ್ಲಾನು ಬ್ರ್ಯಾಂಡ್ ಮಾರ್ಕಿಂಗ್ ಇದು.
ಹ್ಞೂ ಹೌದು ಹೌದು ಹಾಂ ಕಾಣಿಸ್ ಓಕೆ
ಇವಾಗ ಫಾರ್ ಅನ್ ಎಕ್ಸಾಂಪಲ್ ಏನೇ pre delivery inspection ಮಾಡಿದಾಗ ಇದೆಲ್ಲಾನು ಬ್ರ್ಯಾಂಡ್ ಕಡೆಯಿಂದ ಮಾರ್ಕಿಂಗ್ ಆಗಿ ಬಂದಿರುತ್ತೆ.
ಓಕೆ ಹಾಂ get
ನಾವೇನು ರಿಮೂವ್ ಮಾಡಿದ್ರು you'll you'll get to know that this part has been replaced ಅಂತ. ಈ ಮಾರ್ಕಿಂಗ್ಸ್ ಇಲ್ಲ ಅಂದರೆ you'll you can easily identify it.
ಓಕೆ Okay
ಎಲ್ಲ ಕಡೆನೂ ಮಾರ್ಕ್ ಇರುತ್ತೆ ನೋಡಿ, red colour marking, green colour markings ಎಲ್ಲ ಕಡೆನೂ ಇರುತ್ತೆ.
ಓಕೆ ಇದು ಬ್ಯಾಡ್ಜಿಂಗು ಅದೆಲ್ಲಿದೆ?
ಯಾವುದು ಚಾಸಿಸ್ ನಂಬರ್ ಅಲ್ವಾ?
ಚಾಸಿಸ್ ನಂಬರ್ ಎಲ್ಲ.
ಚಾಸಿಸ್ ನಂಬರ್ ಬಂದ್ಬಿಟ್ಟು ಇಲ್ಲಿ ಬರುತ್ತೆ ಸರ್,
ಓಕೆ ಹಾಂ
ಇಲ್ಲಿದೆ ನೋಡಿ, ಇದು ಚಾಸಿಸ್ ನಂಬರ್ ಬರುತ್ತೆ.
ಇಲ್ಲಿದೆಯಲ್ಲ ಇಲ್ಲಿ.
ನಿಮಗೆ ಡೀಪಾಗಿ ಹೋಗಬೇಕು ಈ particular portion.
ಹ್ಞೂ okay Cool. Forty five ಅಲ್ವಾ?
ಹೌದು,
ಓಕೆ, ಅಂದರೆ ಫಾರ್ಟಿ ಫೈವ್ ಎಚ್ ಎ ಬಂದು ಅದು ಫಾರ್ಟಿ ಫಿಫ್ತ್ ವೀಕಲ್ಲಿ ಮಾ ವೀಕಲ್ಲಿ ಮಾಡಿರುವಂತಹ ಮಾಡಿರೋ ಟೈರ್ಗಳಿದು.
ಫಾರ್ಟಿ ಫಾರ್ಟಿ ಫಿಫ್ತ್ ವೀಕ್. ಹೌದು, ಟೈರ್ ಪ್ರೊಡಕ್ಷನ್. ಹೌದು. So basically forty five divided by four ಮಾಡ್ಬೋದು. It is in the month of November ಅಂತ.
ಹಾಂ ಹೌದು. ಸೊ ಎಲೆಕ್ಟ್ರಿಕಲ್ಸ್ ನೋಡ್ಬಿಡೋಣ.
ಹಾಂ,
ಹಾಂ, so overall P D I satisfy ಆಯಿತು. ಸುನೀಲ್ ಅವರು ಪ್ರತಿಯೊಂದು ಡೀಟೇಲ್ಸು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಎಲ್ಲೆಲ್ಲಿ ಏನೇನು ನೋಡಬೇಕು ಅಂತ ಚೆಕ್ ಮಾಡಿ ನಮಗೆಲ್ಲನೂ ತಿಳಿಸ್ಕೊಟ್ರು. So Sunil, thank you. So hope delivery ಸ್ಮೂತಾಗಿ ಆಗುತ್ತೆ.
ಕಂಪ್ಲೀಟ್ಲಿ ಸ್ಮೂತ್ ಆಗುತ್ತೆ sir.
ವೆಯ್ಟ್ ಮಾಡ್ತಾಯಿದ್ದೀನಿ ನಾನಂತೂ ಡೆಲಿವರಿಗೆ. ಸೊ ಖುಷಿಯಿಂದ ಮಾಡ್ಕೊಳ್ಳೋಣ. <laughs> Cool, thank you, thank you Sunil, thank you so much.
Done sir, thank you so much sir.